Nisarga dairy farm YouTube channel ಸ್ವಾಗತ. ಹಸುಗಳ ಆಯ್ಕೆ ಭಾಳ ಜನ ವಿಡಿಯೋ ಕಳಿಸಿದ್ದೀವಿ, ಹಸುಗಳು ನೋಡಿದ್ದಾರೆ, ಆಯ್ಕೆ ಪಟ್ಟಿದ್ದಾರೆ, ವಿಡಿಯೋ ಕಳಿಸಿ ಅಪ್ಡೇಟ್ ಮಾಡ್ತಾರೆ. ಸೊ ಹಸುಗಳನ್ನು ಆಯ್ಕೆ ಮಾಡೋದೊಂದು, ಹಸುಗಳ ನಿರ್ವಹಣೆ ಒಂದು. ಎರಡು, ಉಪವಾಸ ಇದ್ದೀವಿ, ಜಾಸ್ತಿ ಮಾತಾಡೋಕ್ಕಾಗ್ತಾಯಿಲ್ಲ, ಕಾಣ್ತಾ ಇರ್ಬೇಕು ನಿಮಗೆ, ಸ್ವಲ್ಪ ಫೇಸು ಡೌನ್ ಆಗಿಬಿಟ್ಟಿದೆ. ಸೊ ಆದರೂ ಟೈಮಿಗೆ ಲೈವ್ ಮಾಡೋಕ್ಕಾಗ್ತಾಯಿಲ್ಲ ಅಂತ ಬಂದಿದ್ದೀನಿ. ಹಸುಗಳ ಆಯ್ಕೆ ಹಾಗೂ ನಿರ್ವಹಣೆ. ಹಸುಗಳ ಆಯ್ಕೆಯಲ್ಲಿ ಅಂದರೆ ನಿಮಗೆ ಹಸುಗಳ ಆಯ್ಕೆ ಮಾಡುವಾಗ ಫಸ್ಟು ಮುಖ್ಯವಾಗಿ ಏನಪ್ಪ ಅಂತ ಹೇಳಿದ್ರೆ, ನೀವು ಫಸ್ಟು ನಿಮ್ಮ ಮನಸ್ಥಿತಿ ಪರ್ಫೆಕ್ಟ್ ಇರಲಿ. ಸೊ ನಾನು ಡೈರಿಗೆ ಹಾಲು ಹಾಕ್ತೀನಂದರೆ ಆಯ್ಕೆ ಬೇರೆ ಇರುತ್ತೆ, ನಾನು ಮನೆಗೆ ಹಾಲು ಕೊಡ್ತೀನಂದರೆ ಆಯ್ಕೆ ಬೇರೆ ಇರುತ್ತೆ. ಪ್ಲಸ್ ಪ್ರತಿಯೊಬ್ಬರಿಗೂ ಏನಾಗುತ್ತೆ ಅಂದರೆ, ಇಲ್ಲಿ ಬರ್ತಿರುವಂಥದ್ದು ಭಾಳ ಜನ ಹಸುಗಳನ್ನು ಖರೀದಿ ಮಾಡೋಕ್ಕೆ ಬರೋರು, ಹಸಿಗಳನ್ನು ಆಯ್ಕೆ ಮಾಡೋಕ್ಕೆ ಬರೋರು ಆಲ್ಮೋಸ್ಟ್ ವಿಡಿಯೋದಲ್ಲಿ ಆಯ್ಕೆ ಮಾಡಿಬಿಡ್ತಾರೆ. ಅವ್ರಿಗೆ ಆಯ್ಕೆ ಮಾಡಿಕೊಟ್ಟಿರ್ತೀವಿ. ಇನ್ನೂ ಬಹಳಷ್ಟು ಜನರಿಗೆ ಅನುಭವ ಕೊರತೆ ಇರುತ್ತೆ. ಸೊ ಅನುಭವನ ಪಡ್ಕೊಳ್ತೀವಿ, ಇವತ್ತಿಲ್ಲ ನಾಳೆ ಎರಡು ದಿನ ಮೂರು ದಿನ ನಾಲ್ಕು ದಿನ ಆಗತ್ತೆ. ಅನುಭವ ಪಡಿತಾ ಪಡಿತಾ ಬ್ರೀಡ್ ಬಗ್ಗೆ, ಈಗ ಲೋಕಲ್ ಹಸುಗಳನ್ನು ಸಾಕೋದು ಹಾಗೂ ಬ್ರೀಡಲ್ಲಿ ಬರೋ ವ್ಯತ್ಯಾಸ ನಿಮಗೆ ಗೊತ್ತಾಗತ್ತೆ, ಕೆಲವೊಂದು ದಿನದಲ್ಲಿ ಗೊತ್ತಾಗತ್ತೆ. ಸೊ ಅದಕ್ಕೋಸ್ಕರ ಇವತ್ತು ಹಸುಗಳ ನಾನು ಇವತ್ತೈದು ಹಸುಗಳು ಹಾಕಿದ್ದೆ, ನಾಲ್ಕು ಹಸು ಆಗಿದೆ, ನಾಲ್ಕು ನಾಲ್ಕು ಹಸುಗಳು ಬುಕ್ ಆಗಿದ್ದಾವೆ ಆಲ್ಮೋಸ್ಟು. ಒಂದು ಹಾಸನ ಆಗಿದೆ, ಒಂದು ನಿಮ್ಮ ಎಲ್ಲೋ ಈಗ ಲಿಖಿತ್ ಅವರೇ ಹೇಗಿದ್ದೀರಾ, ಆಲ್ಮೋಸ್ಟ್ ಎಲ್ಲ ಹಸುಗಳು ಬುಕ್ಕಿಂಗ್ ಆಗಿದ್ದಾವೆ. ಸೊ ಪ್ರತಿಯೊಬ್ಬರಿಗೂ ಪ್ರತಿದಿನ ಎರಡು ಮೂರು ನಾಲ್ಕು ಹಸುಗಳು ಬರ್ತಾ ಇರ್ತವೆ. ಬುಕ್ ಮಾಡ್ಕೊಳ್ಳಿ ಇಷ್ಟ ಆದವರಿಗೆ. ಹಸುಗಳ ಬಗ್ಗೆ ಕೇಳಿ, ಡೀಟೇಲ್ ಕೇಳಿ, ಪ್ರತಿಯೊಂದು ಡೀಟೇಲ್ ಕೊಡ್ತೀವಿ. ಹಸುಗಳನ್ನು ಆಯ್ಕೆ ಮಾಡುವಾಗ ಏನು ಮಾಡಬೇಕು, ಹಸುಗಳ ಹಸುಗಳನ್ನು ನಿರ್ವಹಣೆ ಯಾವ ರೀತಿ ಮಾಡಬೇಕು. I need cows, definitely I will give you, don't worry. ಏನಂದರೆ ಪ್ರತಿಯೊಬ್ಬರಿಗೂ ಡೈರಿ ಫಾರ್ಮ್ ಮಾಡ್ಬೇಕಂತ ಆಸೆ ಇರುತ್ತೆ. ಸೊ ಡೈರಿ ಫಾರ್ಮ್ ಮಾಡಬೇಕು ಅಂದರೆ today I am coming, so no, today you will not coming, cow is unavailable unavailable you will come Saturday or Sunday, okay. ಏನಂದರೆ ಪ್ರತಿಯೊಬ್ಬರಿಗೂ ಡೈರಿ ಫಾರ್ಮ್ ಮಾಡಬೇಕು ಅನ್ನೋದಕ್ಕಿಂತನೂ ಪ್ರತಿಯೊಬ್ಬರಿಗೂ ಆದಾಯ ಗಳಿಸೋ ಆಸೆ ಇರುತ್ತೆ. ಕೆಲವೊಬ್ಬರಿಗೆ please Shivaraj, hello Shivaraj, Likhith sir, Likhith ಹೇಳಿ ಸರ್, ಹೇಳಿ ಲಿಖಿತ್. ನಾನು ಇವತ್ತು ಬರೋದಿದ್ರೆ ಒಂದು ಏಳುವರೆ ಎಂಟು ಗಂಟೆಗೆ ಬನ್ನಿ. ಆಲ್ಮೋಸ್ಟ್ ಈಗ ಏನಾಗಿದೆ ಅಂದರೆ ಉಪವಾಸ ಇರ್ತೀವಿ, ಸೊ ಅದಕ್ಕೂ ಫ್ಯಾಮಿಲಿ ಕಾಯ್ತಾ ಇರ್ತಾರೆ. ಸೊ ಹೋಗೋದಿದೆ ಮನೆಗೆ. ಒಂದು ಏಳುವರೆ ಎಂಟು ಗಂಟೆಗೆ ಬಂದರೆ ಸಿಗ್ತೀನಿ almost. I will come sir, definitely come. ಏಳುವರೆ ಎಂಟು ಗಂಟೆಗೆ ಬನ್ನಿ, ಸಿಗ್ತೀನಿ. ಪ್ಲಸ್ ಪ್ರೆಸೆಂಟ್ ಹಸುಗಳಿಲ್ಲ, ಹಸುಗಳೆಲ್ಲ ಖಾಲಿಯಾಗಿದ್ದಾವೆ, ಮತ್ತು ಬರಬೇಕಾಗತ್ತೆ. ಸೊ ಏನಾಗುತ್ತಂದರೆ ನಿರ್ವಹಣೆ ಮಾಡುವ ಕುರಿತು ಬಹಳಷ್ಟು ಜನ ಬರ್ತಾರೆ, ಕೇಳ್ತಾರೆ, ವಿಷಯಗಳನ್ನ ಪಡ್ಕೊಳ್ತಾರೆ, ತಿಳ್ಕೊಳ್ತಾರೆ. ಬಟ್ ಅವರಿಗೆ ಇವತ್ತು ಹಸುಗಳನ್ನು ಸಾಕುವ ವಿಧಾನ ಮೊದಲು ಮಾಡ್ತಾ ಇರೋ ಸಿಸ್ಟಮ್ ಈಗಿನ ಸಿಸ್ಟಮ್ ಭಾಳ ವ್ಯತ್ಯಾಸ ಇದೆ. ಅವರಿಗೆಲ್ಲ ಹೇಳಿ ಕಳಿಸ್ತೀನಿ.
Okay Likhith will come, I will wait for you. You will contact me of seven thirty. Okay, ಹಸುಗಳನ್ನ ಆಯ್ಕೆ ಮಾಡ್ಕೊಂಡು ನಿಮ್ಮ ನಿರ್ವಹಣೆ ಬಗ್ಗೆ ಎಲ್ಲ ವಿಷಯ ತಿಳಿಸ್ತೀವಿ, ಆಯ್ಕೆ ಮಾಡ್ಕೊಳ್ಳಿ.
ನಿರ್ವಹಣೆ ಬಗ್ಗೆ ಎಲ್ಲ ವಿಷಯ ತಿಳಿಸ್ತೀವಿ, ಆಯ್ಕೆ ಮಾಡ್ಕೊಳ್ಳಿ.
ಎಲ್ಲರಿಗೂ ಇವತ್ತು ಹಸುಗಳನ್ನು ತಗೋಬೇಕು ಅಂತ ಆಸೆ ಇರುತ್ತೆ, ಬಟ್ ಬ್ರೀಡ್ ಹಸುಗಳನ್ನು ಬ್ರೀಡ್ ಹಸುಗಳನ್ನು ಸಾಕುವ ವಿಧಾನ, ಸಾಕುವ ರೀತಿ ಪ್ರತಿಯೊಬ್ಬರಿಗೂ ಬರಲ್ಲ. ಸೊ ಹಾಗಾಗಿ ಏನು ಹೇಳ್ತೀವಿ ಅಂದರೆ, ನೀವು ಬನ್ನಿ ಬನ್ನಿ ಹಸುಗಳನ್ನು ಪಡ್ಕೊಳ್ಳಿ, ನೋಡಿ ನಿಮ್ಮ ಒಂದು ಸೆಲೆಕ್ಷನ್ ಇದೆಯಲ್ಲ, ಬನ್ನಿ. ಈಗ ಆಲ್ಮೋಸ್ಟು ಉಪವಾಸ ಬೀಳೋ ಟೈಮ್ ಆಯಿತು, ಏಳು ಗಂಟೆ ಹೋಗಿದೆ, ಮನೆಗೆಲ್ಲ ವೇಟ್ ಮಾಡ್ತಿದ್ದಾರೆ. ಅವ್ರ ಜೊತೆಗೆಲ್ಲ ಕುತ್ಕೊಂಡು ಡಿಸ್ಕಷನ್ ಮಾಡಿ, ಇವತ್ತು ಈ ಭಾಳ ಜನ ಬಂದಿದ್ದರು ಮಾರ್ನಿಂಗು, ಅವ್ರ ಜೊತೆಗೆಲ್ಲ ಭೇಟಿ ಮಾಡಿದ್ವಿ, ಅವ್ರ ಜೊತೆ ಡಿಸ್ಕಸ್ ಮಾಡಿದ್ವಿ. ಬಟ್ ಅವ್ರು ಏನಂತಂದರೆ, ಸರ್ ಇಷ್ಟು ಈಸಿನಾ ಅಂತ ಹೇಳ್ತಾರೆ, ಇಷ್ಟು ಈಸಿನಾ ಡೈರಿ ಫಾರ್ಮಿಂಗ್ ಅಂತ ಕೇಳ್ತಾರೆ. ಸೊ ಅದಕ್ಕೋಸ್ಕರ ಹೆವಿ ಮಾಡ್ಕೊಳ್ಳೋದು ಬೇಡ. ಏನಂದರೆ ನಿಮಗೆ ಹಸುಗಳ ನಿರ್ವಹಣೆ ಕುರಿತು, ಹಸುಗಳ ಆಯ್ಕೆ ಕುರಿತು ಪ್ರತಿಯೊಂದು ನಾಲೆಜ್ ಸಿಗ್ತಾ ಹೋಗುತ್ತೆ.
ಸರ್ ಇಷ್ಟು ಈಸಿನಾ ಅಂತ ಕೇಳ್ತಾರೆ, ಇಷ್ಟು ಈಸಿನಾ ಡೈರಿ ಫಾರ್ಮಿಂಗ್ ಅಂತ ಕೇಳ್ತಾರೆ. ಅದಕ್ಕೋಸ್ಕರ ಹೆವಿ ಮಾಡ್ಕೊಳ್ಳೋದು ಬೇಡ.
ನೀವು ಬನ್ನಿ, ಭೇಟಿ ಮಾಡಿದಾಗ ನಿಮಗೆ bye sir, today will can't see live sir
ಏನಂದರೆ ನಿಮಗೆ ಹಸುಗಳ ನಿರ್ವಹಣೆ ಕುರಿತು, ಹಸುಗಳ ಆಯ್ಕೆ ಕುರಿತು ಪ್ರತಿಯೊಂದು ನಾಲೆಜ್ ಸಿಗ್ತಾ ಹೋಗುತ್ತೆ.
ಅಂತ ಏನು
ನೀವು ಬನ್ನಿ, ಭೇಟಿ ಮಾಡಿದಾಗ ನಿಮಗೆ bye sir, today
ನಿಶ್ಚಿಂತ ಲೈವಲ್ಲೇ ಇದ್ದೀವಿ, ಕಾಣ್ತಾ ಇಲ್ಲ ಅಂದರೆ ಏನು ಮಾಡಲಿಕ್ಕಾಗತ್ತೆ, ಲೈವಲ್ಲಿ ಮಾತಾಡ್ತಾ ಇದ್ದೀವಿ. ಬನ್ನಿ, ಸೆವೆನ್ ತರ್ಟಿ ಏಳು ನಂತರ ಏಳುವರೆ ಅಂತ ಬನ್ನಿ, ಸಿಗ್ತೀನಿ ಬೇಕಾದರೆ. Will come after seven thirty Likhith, will come after seven thirty, I will wait for you. Okay, ಪ್ರತಿಯೊಬ್ಬರಿಗೂ ಏನಪ್ಪ ಅಂತ ಹೇಳಿದ್ರೆ ಹಸುಗಳನ್ನು ಆಯ್ಕೆ ಮಾಡುವಂಥ ಸ್ವಲ್ಪ ವಿಧಾನಗಳು ಬರಲ್ಲ, ಅದ್ರ ಬಗ್ಗೆ ಸ್ವಲ್ಪ ಟ್ರೈನಿಂಗ್ ಸೆಂಟರ್ ಮಾಡ್ಬೇಕಂತ ಇದ್ದೀನಿ.
ಕಾಣ್ತಾ ಇಲ್ಲ ಅಂದ್ರೆ ಏನು ಬನ್ನಿ, ಸೆವೆನ್ ತರ್ಟಿ ಏಳು ನಂತರ ಏಳುವರೆ ಅಂತ ಬನ್ನಿ.
ಅದ್ರ ಬಗ್ಗೆನೂ ಹಸುಗಳ ಆಯ್ಕೆ ಇಲ್ಲಿಂದನೇ ಅಲ್ಲ, ಎಲ್ಲೋದು ಹಸು ಆಯ್ಕೆ ಮಾಡಿದಾಗ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಸ್ವಲ್ಪ detail, ಓಕೆ
After seven thirty wait ಮಾಡಿ. ಓಕೆ, ಪ್ರತಿಯೊಬ್ಬರಿಗೂ ಏನಪ್ಪ ಅಂತ ಹೇಳಿದ್ರೆ ಹಸುಗಳ ಆಯ್ಕೆ ಮಾಡುವಂಥ ಸ್ವಲ್ಪ ಟ್ರೈನಿಂಗ್ ಇದ್ದೀನಿ.
ಡೀಟೇಲು ನಿಮಗೆ ಪಡ್ಕೊಂಡಾಗ ಹಸುಗಳನ್ನು ನೀವು ಆಯ್ಕೆ ಮಾಡಲಿಕ್ಕೆ ಈಸಿ ಅಂತ ಅನಿಸುತ್ತೆ. ಬನ್ನಿ, ಭೇಟಿ ಮಾಡಿ, ಒಳ್ಳೆ ಒಳ್ಳೆ ಹಸುಗಳು ಕೊಡ್ತೀವಿ.
ಅದ್ರ ಬಗ್ಗೆ ಹಸುಗಳ ಆಯ್ಕೆ ಎಲ್ಲ ಎಲ್ಲ ಆಯ್ಕೆ ಮಾಡಿದಾಗ ಯಾವ ರೀತಿ ಮಾಡಬೇಕು detail.
Sunday I will come sir, okay will come Sunday. ಪ್ರತಿಯೊಂದು ಈಗ ಡೈರಿ ಯಾವ ಹಸುಗಳು ಬರ್ತಾ ಇದಾವೆ ಅಂದರೆ ಫಸ್ಟ್ ಲ್ಯಾಕ್ಟೇಷನ್, ಸೆಕೆಂಡ್ ಲ್ಯಾಕ್ಟೇಷನ್ ಹಸುಗಳಾಗಿದ್ದಾವೆ.
ಆಯ್ಕೆ ಮಾಡಿ ಈಸಿ ಅಂತ ಭೇಟಿ ಮಾಡಿ.
ಸೊ ಒಳ್ಳೆ ಒಳ್ಳೆ ಬ್ರೀಡ್ ಇದೆ, ಒಳ್ಳೆ ಒಳ್ಳೆ ಕ್ವಾಲಿಟಿ ಇದೆ. ಹೆಚ್ ಎಫ್ ಅಲ್ಲಿ ನಿಮಗೆ A B S, world wide, Denmark, Pennemaker ಎಲ್ಲ ಥರದ್ದು ಬರ್ತಾ ಇದ್ದಾವೆ. ಪ್ರತಿದಿನ ವೀಡಿಯೋ ಬರುತ್ತೆ, ನೋಡಿ, ವೀಡಿಯೋಗಳನ್ನು ನೋಡಿ, ಅಲ್ಲಿಂದ ಹಸುಗಳ ಬಗ್ಗೆ ಡೀಟೇಲ್ ಪಡ್ಕೊಳ್ಳಿ. ಡೀಟೇಲ್ ಪಡ್ಕೊಂಡು ಹಸುಗಳ ಬಗ್ಗೆ ನಾನೆಲ್ಲ ಹೇಳ್ತೀನಿ, ಯಾವ ರೀತಿಯಾದ ಹಸುಗಳು ಏನು ಎಲ್ಲ ಅಂತ ಡೀಟೇಲ್ ಮೇಡಮ್ ಅವ್ರು ಹೇಳಿರ್ತಾರೆ. ಆಲ್ಮೋಸ್ಟ್ ನಾನು ಒಂದು ವೀಡಿಯೋದಲ್ಲಿ ಇಂಡಿವಿಜುವಲ್ ಮಾಡೋ ಹೇಳ್ತೀನಿ ಹಸುಗಳ ಬಗ್ಗೆ. ಸೊ ಒಳ್ಳೆ ಹಸುಗಳನ್ನು ಆಯ್ಕೆ ಮಾಡೋದು ಒಂದು ಕಲೆ ಅಂತೀವಿ. ಒಳ್ಳೆ ಹಸುಗಳು ಬರ್ತಾ ಇರ್ತವೆ ನೋಡಿ, ಆಲ್ಮೋಸ್ಟ್ ಎಲ್ಲ ಖಾಲಿ ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಆದರೆ ಇಮಿಡಿಯೇಟ್ಲಿ ಬುಕ್ಕಿಂಗ್ ಬೇಗ ಮಾಡ್ಕೊಳ್ಳಿ. ಬುಕ್ಕಿಂಗ್ ಇಲ್ಲಿಗೆ ಬರ್ಬೋದು, ಬಟ್ ಆದರೆ ಕೆಲವೊಬ್ರಿಗೆ ಏನಾಗುತ್ತೆ ಅಂದರೆ ಇಷ್ಟಪಟ್ಟಿದ್ದ ಹಸು ಸಿಗಲ್ಲ. ಸೊ ಬುಕ್ಕಿಂಗ್ ಮಾಡಿದವರಿಗೆ ಅಲ್ಲಿ ಸಿಗತ್ತೆ ಆಲ್ಮೋಸ್ಟು. ಸೊ ಹಾಗಾಗಿ ಬುಕ್ಕಿಂಗ್ ಮಾಡ್ಕೊಂಡೇ ಬಂದರೆ ಒಳ್ಳೆಯದು, ಇಲ್ಲ ಅಂದರೂ ಬರ್ಬೋದು. Which is the best breed so for A B S or Denmark? Denmark and there are also Denmark and A B S. A B S is better than Denmark, okay. ಏಕೆ ಅಂದರೆ ಎ ಬಿ ಎಸ್ ಅಲ್ಲಿ ಈಗ ಪಿ ಡಿ ಎಫ್ ಎ ನಡೀತಾ ಇದೆ, ಪಿ ಡಿ ಎಫ್ ಎ ನಡೀತಾ ಇದೆ. ಪಿ ಡಿ ಎಫ್ ಎ ಅಲ್ಲಿ ಕಾಂಪಿಟೇಷನಲ್ಲಿ ಎ ಬಿ ಎಸ್ ಭಾಳ ಚೆನ್ನಾಗಿದೆ. ಎ ಬಿ ಎಸ್ ಅಲ್ಲಿ ಕೂಪರ್ ಇದೆ, ಎ ಬಿ ಎಸ್ ಅಲ್ಲಿ ನಿಮಗೆ ಒಂದು ಬ್ರಾಡ್ ಇದೆ, ಎ ಬಿ ಎಸ್ ಅಲ್ಲಿ ನಿಮಗೆ ಈಗ ಪೆಪ್ಪರ್ ಬರ್ತಾ ಇದೆ. ಒಳ್ಳೆ ಒಳ್ಳೆ ಕ್ವಾಲಿಟಿ ಎ ಬಿ ಎಸ್ ಅಲ್ಲಿ. ಎ ಬಿ ಎಸ್ ಅಲ್ಲಿ ಹತ್ತನೇ ಜನ್ರೇಷನ್ ಭಾಳ ಅಪ್ಗ್ರೇಡ್ ಆಗಿದೆ. ಸೊ ಅದಕ್ಕೋಸ್ಕರ ಮಲ್ಲನಗೌಡ್ರ ಅನ್ವಾರಿ, ಹಲೋ ಹೇಗಿದ್ದೀರಾ? ಸೊ ಹಾಗಾಗಿ ಒಳ್ಳೆ ಬ್ರೀಡಲ್ಲಿ ಎ ಬಿ ಎಸ್ ಅಲ್ಲಿ ಕ್ವಾಲಿಟಿಯಾಗಿ ಭಾಳ ಚೆನ್ನಾಗಿದ್ದಾವೆ. ಎ ಬಿ ಎಸ್ ಅಲ್ಲಿ ಮಾಡೋದು ಬೆಟರ್, ಬಟ್ ಡೆನ್ಮಾರ್ಕಲ್ಲೂ ಭಾಳ ಚೆನ್ನಾಗಿದೆ. ಬಟ್ ಡೆನ್ಮಾರ್ಕು ಎಂಟನೇ ಜನ್ರೇಷನ್ ಸಿಗುತ್ತೆ, ಹತ್ತನೇ ಜನ್ರೇಷನ್ಗೆ ಇನ್ನೂ ಕಾಲಿಟ್ಟಿಲ್ಲ. A B S which is best? A B S ಅಲ್ಲಿ pepper pepper semen or brood, there are the very best breed. Sir please I will booking a monthly, send me message once again. ಸ್ನೇಹಿತರೆ, ಭಾಳ ಹೊತ್ತು ಮಾತಾಡೋಕ್ಕಾಗ್ತಾಯಿಲ್ಲ, ಈಗ ಟೈಮ್ ಆಗಿಬಿಟ್ಟಿದೆ, ಆಲ್ಮೋಸ್ಟು ಉಪವಾಸ ಓವರ್ ಆಗಿಬಿಟ್ಟಿದೆ. ಆದರೂ ನಿಮ್ಮ ಜೊತೆಗೆ ಮಾತಾಡ್ಬೇಕಂತ ಅನಿಸ್ತು. ಏನೋ ಒಂದು ಮಾತಾಡಿದ್ರೆ ಒಂದೇನೋ ತೃಪ್ತಿ ಸಿಗತ್ತೆ. ಸೊ ಹಾಗಾಗಿ ಭಾಳ ಜನ ವೇಟ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಹಸುಗಳನ್ನು Ramya village, hello good evening, ಹೇಗಿದ್ದೀರಾ ರಮ್ಯಾ ಅವರೇ? ಲಿಖಿತ್ ಆರಾಮದ ಸರ್? ಆರಾಮಿದೆ. ಹಾಂ, ಮಾಡಿ ಒಳ್ಳೆ ಒಳ್ಳೆ ಹಸುಗಳನ್ನು ಕೊಡ್ತೀನಿ, ಒಳ್ಳೆ ಬರ್ತದೆ ಬ್ರೀಡ್ಗಳು. ಬ್ರೀಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಒಳ್ಳೆ ಡೈರಿ ಫಾರ್ಮ್ ನಡೆಸಿ. ನಿಮ್ಮ ಒಂದು ಡೈರಿ ಫಾರ್ಮಿಗೆ ಈ ಸಲ ಎಲ್ಲ ವಿಸಿಟಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ಈಗ ನೆಕ್ಸ್ಟ್ ಈ ನಮ್ಮ ರಂಜಾನ್ ಹಬ್ಬ ಆದಮೇಲೆ ವಿಸಿಟಿಂಗು ಸ್ಟಾರ್ಟ್ ಮಾಡ್ತೀವಿ, ಎಲ್ಲ ಡೈರಿ ಫಾರ್ಮಿಗೆ ಬರ್ತೀವಿ. ಫೀಡು ನೋಡಿ ಸ್ನೇಹಿತರೆ, ಎಲ್ಲರಿಗೂ ತಲುಪಿದೆ, ಆಲ್ಮೋಸ್ಟ್ ಇನ್ನೂ ತಲುಪ್ತಾ ಇದೆ ಎಲ್ಲರಿಗೂ. ಇವತ್ತೊಂದು ನಾಲ್ಕು ಟನ್ ಹೊರಟಿದೆ. ಹಾಸನ, ಅರಕಲಗೂಡು, ಬೇಲೂರು, ಹಳೆಬೀಡು ಮತ್ತು ನಿಮ್ಮ ಈ ಕಡೆ ಸಕ್ಕರೆಪಟ್ಟಣ ಅಲ್ಲೆಲ್ಲ ಹೋಗ್ತಿದೆ. ಜಾವಗಲ್ಲು ಇವತ್ತೆಲ್ಲ ಹೋಗಿದೆ. ಆರಾಮದ breed cow is best sir. Armada, yes yes Armada is better than is also better than. Super sir, ನೀವು ಹೇಗಿದ್ದೀರಾ? ಚೆನ್ನಾಗಿದ್ದೀನಿ. ಸೊ ಎಲ್ಲರಿಗೂ ನಾವು ಈಗ ನಿಸರ್ಗ ಡೈರಿ ಫಾರ್ಮಲ್ಲಿ ಶನಿವಾರ ಅಥವಾ ಭಾನುವಾರ ಇಲ್ಲ ಸೋಮವಾರ ಹಸುಗಳು ಬರ್ತವೆ. ಸೆಲೆಕ್ಟ್ ಮಾಡ್ಕೊಳ್ಳಿ, ಒಳ್ಳೆ ಬ್ರೀಡಿಂಗಲ್ಲಿ ಮಾಡಿ, ಒಳ್ಳೆ ಹಸುಗಳನ್ನ ಸಾಕ್ಕೊಳ್ಳಿ, ಡೈರಿ ಫಾರ್ಮನ್ನು ಸಕ್ಸಸ್ಸಾಗಿ ಬೆಳೆಸಿ. ನಿಮ್ಮ ಒಂದು ರಿಕ್ವೈರ್ಮೆಂಟು ಸರ್, ಊಟ ಆಯಿತಾ? ಇಲ್ಲ, ಊಟ ಇಲ್ಲ, ಊಟ ಉಪವಾಸ ನಮ್ಮದು, ಗೊತ್ತಿರಬೇಕು ರಂಜಾನ್ ತಿಂಗಳು. ಹಾಯ್ ಅಣ್ಣ, ನಮಸ್ತೆ. ರಘುಪ್ರಿಯ ರಘು, ಹೇಗಿದ್ದೀರಾ? ನಮ್ಮದು ಉಪವಾಸ ಗೊತ್ತಿರ್ಬೇಕು, ರಂಜಾನ್ ತಿಂಗಳು ಸ್ಟಾರ್ಟ್ ಆಗಿದೆ. ಆಲ್ಮೋಸ್ಟ್ ಡಲ್ ಆಗಿಬಿಟ್ಟಿದ್ದೀವಿ ಈಗ. ಈಗ ಒಂದು ನಾಲ್ಕು ಗಂಟೆಗೆ ಒಂದು ಏನೋ ಇಷ್ಟು ತಿಂದಿದ್ದು, ಬಟ್ ಏನಾಗಿದೆ ಈಗ ಸ್ವಲ್ಪ ಡಲ್ ಆಗ್ತಾ ಆಗ್ತಾ ಬರುತ್ತೆ. ಏಳು ಏಳು ಗಂಟೆ ಆಗುತ್ತೆ, ಸ್ವಲ್ಪ ಏನಾದ್ರು ತಿನ್ಬೋದು. ಏಳು ಗಂಟೆ ಒಳಗೆ ಏನೂ ತಿನ್ಲಿಕ್ಕೆ ಆಗಲ್ಲ, ಸೊ ಪರ್ಮಿಷನ್ ಇಲ್ಲ. ಸೊ ಹಾಗಾಗಿ ಕ್ಯಾವಿಗೆ ಹಾಂ ಏಳು ಗಂಟೆ ಒಳಗೆ ಏಳು ಗಂಟೆ ಒಳಗೆ Muslim sir. Yes yes I am all Muslim. ಏಕೆ ಡೌಟ್ ಬಂತಾ? ಡೌಟ್ ಇದೆಯಾ sir? You are Muslim? Definitely I am in Muslim. I am proud to be Indian Muslim. I will proud to Indian Muslim. ನಮಗೆ ಇವತ್ತು ಹೆಮ್ಮೆ, ಇಂಡಿಯಾ ಭಾರತ ದೇಶದ ಒಂದು ಪ್ರಜೆ, ಭಾರತ ದೇಶದ ಮುಸ್ಲಿಂ ಅನ್ನಲಿಕ್ಕೆ ಭಾಳ ಹೆಮ್ಮೆ ಅನಿಸುತ್ತೆ. ಸೊ ಹಾಗಾಗಿ ಇವತ್ತು ಪ್ರತಿಯೊಬ್ಬರಿಗೂ ಒಂದು ಡೈರಿ ಫಾರ್ಮ್ ಮಾಡಬೇಕಂದ್ರೆ ಜಾತಿ ಭೇದ ಕುಲ ಏನೂ ಇಲ್ಲ, ಒಳ್ಳೆ ಒಳ್ಳೆ ಡೈರಿ ಫಾರ್ಮ್ ಮಾಡಿ ಒಳ್ಳೆ ಸಕ್ಸಸ್ ಆಗಿ ಬದುಕಲಿಕ್ಕೆ ನಮ್ಮ ಒಂದು ಸಹಕಾರ ನಿಮ್ಮ ಜೊತೆಗೆ ಇದ್ದೇ ಇರುತ್ತೆ. Everybody is my brother, everybody is my cousin, ಏನಂತ ತಿಳ್ಕೊಳ್ಳಿ, ಎಲ್ಲರೂ ನಮ್ಮ ಸ್ನೇಹಿತರು, ಪ್ರೀತಿ ವಿಶ್ವಾಸನ ಮಾಡ್ಕೊಂಡು ಹೋಗ್ತಾ ಇದೀವಿ. ಒಳ್ಳೆ ಪ್ರೀತಿನೂ ಸಿಗ್ತಾ ಇದೆ. Sir I thought you are Creation. <laughs> No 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 hundred percent I am Muslim, Indian Muslim. Okay. Santu, hello, ಹೇಗಿದ್ದೀರಾ ಸಂತು? ಶಿವರಾಜ್ ಅರಸ್ ಹೇಗಿದ್ದೀರಾ? ನೋಡಿ, ಜಾತಿ ಮತ ಕುಲ ಏನೂ ಇಲ್ಲ. ಇವತ್ತು ಉಳಿಯೋದು ಮಾತ್ರ, ಅಲ್ಲಿ ಹೋದಾಗ ಮಾತ್ರ ನಮಗೆ ಸಿಗೋದು. ಸೂಪರ್ ಅಣ್ಣ, ನೀವು ಆರಾಮ್ ಇದ್ದೀರಾ? ನಾವು ಚೆನ್ನಾಗಿದ್ದೀರಾ ರಘುಪುರ, ನೀವು ಹೇಗಿದ್ದೀರಾ? ಹಸುಗಳು ಹೇಗಿದ್ದಾವೆ ಹೇಗಿದ್ದಾವೆ ಚೆನ್ನಾಗಿದ್ದಾವ ಅಂತ ತಿಳಿಸ್ರಿ. ಡೈರಿ ಫಾರ್ಮ್ ಮಾಡಿ. ಈಗ ಭಾಳ ಜನ ನಾಳೆ ಒಂದು ಇನ್ನೂರು ಇನ್ನೂರೈವತ್ತು ಜನ ಬರೋರಿದ್ದಾರೆ. ಅವ್ರ ಮೀಟಿಂಗ್ ಇದೆ ಒಂದು ರಾಯಲ್ ಆರ್ಕೇಡಲ್ಲಿ ಮೀಟಿಂಗ್ ವ್ಯವಸ್ಥೆ ಮಾಡಿದ್ದೀವಿ. ಒಳ್ಳೆ ಈಗ ಯಂಗ್ಸ್ಟರ್ ರೈತರುಗಳು. Sir go and eat something. No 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 no, after seven thirty I will wait my clock, I will watch my clock. After seven thirty I will some eating class. So ಹಾಗಾಗಿ ಎಲ್ಲರಿಗೂ ಏನಾಗುತ್ತೆ ಅಂತ ಹೇಳಿದ್ರೆ ಹಸುಗಳ ಆಯ್ಕೆ ಬೇಕಾಗುತ್ತೆ. ಹಸುಗಳು ತೊಗೊಳ್ಳಿ, ಫೀಡ್ಗಳು ಬಂದಿದೆ, ಸೈಲೇಜ್ ತಲುಪ್ತಾ ಇದೆ ನಿಮಗೆ. ಅದು ಫೀಡು ಸೈಲೇಜ್ ಎಲ್ಲ ತಲುಪ್ತಾ ಇದ್ದೀವಿ. ಯಾರಿಗೆ ಏನು ಬೇಕು, ಫೀಡ್ ಬೇಕು, ಹಸು ಬೇಕು, ಸೈಲೇಜ್ ಬೇಕು, ಮೆಡಿಸಿನ್ ಬೇಕು, ಏನು ಬೇಕಾದ್ರೂ ಕೊಳ್ಳಿ, ಎಲ್ಲ ಅವೈಲೇಬಲ್ ಮಾಡ್ತೀವಿ. ಒಳ್ಳೆ ಡೈರಿ ಫಾರ್ಮ್ ಮಾಡಿ. ಮಾತಾಡೋಕ್ಕಾಗ್ತಾಯಿಲ್ಲ, ಸುಸ್ತಾಗ್ಬಿಟ್ಟಿದೆ ಸುಸ್ತಾಗ್ಬಿಟ್ಟಿದೆ ಈಗ ಆಲ್ಮೋಸ್ಟು. ಬೆಳಗ್ಗೆಯಿಂದ ಒಂದು ತೊಟ್ಟು ನೀರಿಲ್ಲ, ನಾಲ್ಕು ಗಂಟೆಗೆ ನಾಲ್ಕು ಗಂಟೆಯಿಂದ ಒಂದು ತೊಟ್ಟು ನೀರಿಲ್ಲ, ಏನಿಲ್ಲ, ಭಾಳ ವೀಕ್ನೆಸ್ ಆಗಿಬಿಟ್ಟಿದೆ, ಮಾತಾಡೋಕ್ಕಾಗ್ತಾ ಸ್ನೇಹಿತರೆ. ಯಾರು ಹೊಸ್ದಾಗಿ ಬಂದರೆ, sir I will also come to meeting sir. No no sir, ಈ meeting is already fix and ನಿಮಗೆ ಆಲ್ಮೋಸ್ಟು ನಿಮ್ಮ ಒಂದು ವಿಸಿಟರ್ಸ್ ಎಲ್ಲ ವಿಸಿಟಿಂಗ್ ಎಲ್ಲ ಸಿಗ್ಬಿಟ್ಟಿದೆ. ನೆಕ್ಸ್ಟ್ ಮಂತು ಐದನೇ ತಾರೀಕಿದೆ. We will come of March April fifth. Okay, you will remember April fifth, ಐದನೇ ತಾರೀಕು ಬನ್ನಿ. ಅಲ್ಲಿ ಆವತ್ತೊಂದು ಮೀಟಿಂಗ್ ಇದೆ. ಈಗ ಇನ್ನೂರು ಜನರ ಪಾಸ್ ಎಲ್ಲ ಕೊಟ್ಟಾಗ್ಬಿಟ್ಟಿದೆ, ಎಲ್ಲರಿಗೂ ತಲುಪಾಗಿದೆ. ಈಗ ಏಳುವರೆ ಎಂಟು ಗಂಟೆಗೆಲ್ಲ ಮೀಟಿಂಗ್ ಸ್ಟಾರ್ಟ್ ಆಗುತ್ತೆ, ಬನ್ನಿ. ಆಲ್ಮೋಸ್ಟ್ ನೆಕ್ಸ್ಟ್ ಬರೋರಿಗೆ ಪಾಸ್ ಕಳಿಸ್ಕೊಡ್ತೀವಿ, ಬನ್ನಿ, ಹಸುಗಳನ್ನು ಆಯ್ಕೆ ಮಾಡ್ಕೊಳ್ಳಿ, ಒಳ್ಳೆ ಡೈರಿ ಫಾರ್ಮ್ ಸ್ನೇಹಿತರೆ. ಮಾತಾಡೋಕ್ಕಾಗ್ತಾ ಇಲ್ಲ, ಧನ್ಯವಾದಗಳು. ಯಾರು ಹೊಸ್ದಾಗಿ ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದ.